ಹೇ ಗೈಸ್, ಎಲ್ಲರಿಗೂ welcome back to K V Creations YouTube channel. ನಾನು ನಿಮ್ಮ ಹೊಸದ್ ಮಾತಾಡ್ತಾ ಇದ್ದೀನಿ.
ಇಲ್ಲೇ ಹುಟ್ಟಿದ್ದೀನಿ. ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.
ಇವತ್ತೇನಪ್ಪ ವಿಷಯ ಅಂತಂದ್ರೆ, ಲಾಸ್ಟ್ ವಿಡಿಯೋದಲ್ಲಿ ನೀವು ನೋಡ್ದಂಗೆ ನಾವೊಂದು shortfilm ನ ಶೂಟ್ ಮಾಡ್ತಾ ಇದೀವಿ. ಸೊ ಇವತ್ತು ಆ ಒಂದು shortfilm ನ ಕ್ಲೈಮ್ಯಾಕ್ಸ್ ಮತ್ತೆ ಎಂಡಿಂಗು ಇವತ್ತೊಂದು ಶೂಟಿಂಗ್ ಮಾಡ್ಬಿಟ್ರೆ ಕಂಪ್ಲೀಟ್ ಆಗಿ ಈ ಮೂವಿ ಒಂದು ಶೂಟಿಂಗ್ ಮುಗ್ದೋಗುತ್ತೆ. ಆ, ಈ ಒಂದು ಮೂವಿ ಶೂಟಿಂಗಿಗೆ ನಮ್ಮ ಹುಡುಗರೆಲ್ಲ ನೋಡಿ ಗೈಸ್, ಎಲ್ಲ ಬಂದ್ಬಿಟ್ಟಿದ್ದಾರೆ, ಎಲ್ಲ ರೆಡಿ ಇದ್ದಾರೆ. ನಮ್ಮ ಡೈರೆಕ್ಟರ್ ಸಹ ರೆಡಿ ಇದ್ದಾರೆ. ಈಗ ಮಾತಾಡ್ಸೋಣ ಬನ್ನಿ. ಸರ್, ಯಾವಾಗ ಸರ್ ಶೂಟಿಂಗು ನಿಮ್ದು ಈಗ ಸ್ಟಾರ್ಟ್ ಆಗೋದು?
ಈಗ ನನ್ನ ಹತ್ತುವರೆಗೆ ಸ್ಟಾರ್ಟ್ ಆಗುತ್ತೆ.
ಆ, ಹತ್ತುವರೆಗೆ ಸ್ಟಾರ್ಟ್ ಆಗುತ್ತಂತೆ. ನಾವೆಲ್ಲ ಹತ್ತು ಗಂಟೆಗೆ ಬಂದ್ಬಿಟ್ಟಿದ್ದೀವಿ. ನಮ್ಮ ಹುಡುಗರಿಗೆ ಯಾರು ಅಂತಾನೆ ಗೊತ್ತಿರೋದು ಬೇಡ, ಬಂದು ಪರಿಚಯ ಮಾಡಿಸ್ಬಿಟ್ಟು ಈ ತರ ಮಾಡ್ತಾ ಇದೀವಿ ಅಂದ್ರೆ ಸಪೋರ್ಟ್ ಮಾಡ್ಬಿಡ್ತಾರೆ ನಮ್ಮ ಹುಡುಗರು. ಏನಂತೀರಾ?
ಅಂದ್ರೆ ಹೊಸಬ್ರಿಗೆ ಒಳ್ಳೆ ಅವಕಾಶ ಕೊಡ್ತಾರೆ ಸೂರ್ಯ ಅವರು.
ಕ್ಯಾಮ್ರಾಮನ್ ಎಷ್ಟು ವರ್ಕ್ ಮಾಡಿದ್ದಾರೆ ನಿಮ್ ಜೊತೆಗೆ, ಇವ್ರ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಕ್ಯಾಮ್ರಾಮನ್ ಸ್ಟಾರ್ಟಿಂಗ್ ಅಲ್ಲೇ ಒಂದು ಹೇಳ್ಬಿಟ್ಟಿದ್ರು, ಬ್ರೋ ನಿಮಗೆ ಪೇಷನ್ಸ್ ಬೇಕು, ಅದೊಂದಿದ್ರೆ ನಾವು ನಿಂತ್ಕೊಂಡು ನಿಮ್ ಜೊತೆಗೆ ಪ್ರತಿ ಹೆಜ್ಜೆಲ್ಲೂ ನಿಂತ್ಕೊಂತೀವಿ ಅಂತ ಒಂದೇ ಒಂದು ಮಾತಾಡಿದ್ರು. ಈಗಲೂ ಕೂಡ ಅದೇ ಒಂದು ಪ್ರಯತ್ನದಲ್ಲಿದ್ದಾರೆ. ಅದಕ್ಕೆ ನಾನು ಸಮಾಧಾನವಾಗಿ ಇಲ್ಲಿ ನಿಂತ್ಕೊಂಡಿದ್ದೀನಿ, ಅದಕ್ಕೆ ಸಾಧ್ಯ ಆಯ್ತು.
ಬನ್ನಿ, ನಮ್ ಡಿ ಒ ಪಿನ ಮಾತಾಡ್ಸೋಣ. ಆ, ಅವ್ರ ಈ ತರ ಎಲ್ಲ ಹೇಳ್ತಾ ಇದಾರಲ್ಲ, ನಿಮ್ಗೆ ಕಂಫರ್ಟಬಲ್ ಅನಿಸ್ತಾ? ನಿಮ್ಗೆ ಹೆಂಗ್ ಅನಿಸ್ತಾ ಎಕ್ಸ್ಪೀರಿಯನ್ಸ್ ಶೂಟಿಂಗ್ ಮಾಡಿದ್ರೆ?
ವಾಪಸ್ ಬರಂಗಿಲ್ಲ, ಮೆಟ್ ಮೆಟ್ಟಲ್ ಹೊಡಿತೀವಿ, ಯಾರ್ದು ತಲೆ ಹಿಡಿಯಲ್ಲ, ಯಾರ್ದು ತಲೆ ಹೊಡಿಯಲ್ಲ.
No comments.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ, ಹೆಂಗ್ ಅನಿಸ್ತು?
ಕೈಂಗಾದವ್ರನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ.
Very interesting, but I don't care.
ಎರಡೇ ಮಾತಲ್ಲಿ ಮ್ಯೂಸಿಕ್ ಮೂಲಕ ಹೇಳ್ಬಿಟ್ರು.
ಯಾಕೆ?
ತುಂಬಾ ಚೆನ್ನಾಗಿದೆ ಬ್ರೋ. ಹೊಸ ಹುಡುಗರು, ಹೊಸ ಫ್ರೆಂಡ್ಸು, ಹೊಸ ಹೊಸದಾಗಿದೆ ಎಲ್ಲ.
ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಹುಡುಗರನ್ನ ಸ್ವಲ್ಪ ಕೇಳೋಣ.
ಒಬ್ಬೊಬ್ಬರನ್ನೇ ಪರಿಚಯ ಮಾಡ್ತೀನಿ. ನಮ್ಮ ಒಂದು ಶಾರ್ಟ್ ಮೂವಿನಲ್ಲಿ ಏನೇನೆಲ್ಲ ಆಕ್ಟ್ ಮಾಡ್ತಾ ಇದ್ರ ಅಂತ ಅಂದ್ಬಿಟ್ಟು ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೇಳ್ತೀನಿ.
ಓಕೆ ಬ್ರೋ, ಅದಕ್ಕೂ ಮುಂಚೆ ಇವತ್ತು ಒಬ್ರನ್ನ welcome ಮಾಡೋದೈತೆ. ನಮ್ಮ ಶೂಟಿಂಗ್ ಸೆಟ್ಗೆ ಹೊಸಬ್ರು ಬಂದಿದ್ದಾರೆ, ಮಧುಸೂದನ್ ಅಂತ ಹೇಳಿ. ಇವರು ಹೊಸದಾಗಿ ಬಂದಿದ್ದಾರೆ ನಮ್ಮ ಶೂಟಿಂಗ್ ಸೆಟ್ಗೆ. ಬ್ರೋ, ಇವತ್ತು ಇವತ್ತೇ ನಮ್ಮ ಶೂಟಿಂಗ್ ಜಾಯಿನ್ ಆಗಿದ್ದೀರಾ?
ಜಾಯ್ನ್ ಆಗಿದ್ದೀನಿ.
ನೆಕ್ಸ್ಟ್ ನಮ್ಮ ಫಿಲ್ಮ್ ಅಲ್ಲಿ ಏನಾದ್ರು ಆಕ್ಟ್ ಮಾಡೋ ಚಾನ್ಸ್ ಸಿಕ್ಕಿದ್ರೆ ಮಾಡ್ತೀರಾ ಬ್ರೋ?
ಮಾಡ್ತೀನಿ ಬ್ರೋ, ಮಾಡ್ತೀನಿ.
ಒಂದು ಪ್ರಾಪರ್ ಯಾವ ಊರು?
ನಂದು ತವಿನಕೆರೆ ಬ್ರೋ.
ಇವ್ರೀಗ ನಮ್ಮ ವಿಲನ್ ಟೀಮ್ ಅಲ್ಲಿ ಇವ್ರು ಇರ್ತಾರೆ.
ಆ ಪಾರ್ಟ್ ಕೊಟ್ರೆ ನಾನು ಮಾಡ್ತೀನಿ ಬ್ರೋ.
ಇವ್ರು ಬಂದು ಇಂಟೆಲೆಕ್ಚುಯಲ್, ಏನಕ್ಕೆ ಏನಕ್ಕೆ ಮಾಡ್ತಿರೋದನ್ನೆಲ್ಲ ಅಂತ ಅಂದ್ಬಿಟ್ಟು ತಡೆಯೋ ಪ್ರ- ಪ್ರಯತ್ನ ಅವ್ರದ್ದಿರುತ್ತೆ.
ತುಂಬಾ ಚೆನ್ನಾಗಿತ್ತು. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನನಗೆ ಈ ತರ ಪಾರ್ಟ್ ಕೊಡ್ತಾರೆ ಅಂತ. ಬಟ್ ನಾನು ನೋಡ್ಬಿಟ್ಟು ವಿಲನ್ ಅಲ್ಲಿ ವಿಲನ್ ಜೊತೆ ಹಾಕಂತಾರೆ ಅನ್ಕೊಂಡಿದ್ದೆ. ಬಟ್ ತುಂಬಾ ಇನ್ನೋಸೆಂಟ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಆ, ತುಂಬಾ ಧನ್ಯವಾದಗಳು.
ನಮ್ಮ ಘಟಾನ್ ಗಜ ಒಂದು ವಸಂತ್ ಎಸ್ ಪಿ ಅಂತ ಅಂದ್ಬಿಟ್ಟು, ಇವ್ರ ಪಾತ್ರ ಏನು ಅಂತ ಅಂದ್ಬಿಟ್ಟು ಸ್ಟಾರ್ಟಿಂಗ್ ಅಲ್ಲೇ ನಾವೆಲ್ಲ ಮಾತಾಡ್ಕೊಂಡಿದ್ವಿ. ಆ, ಒಂದು ಒಂದು ಡೈಲಾಗ್ ಕೊಟ್ಟಿದ್ರೆ ಅದನ್ನ ಕಂಪ್ಲೀಟ್ಲಿ ಅದ್ರಲ್ಲೇ ಮುಳುಗೋಗ್ಬಿಟ್ಟಿದ್ರೆ, ಅದ್ರಲ್ಲೇ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಬ್ರೋ, ಅದು ನೀವು ಯಾವ್ದು ಅಂತ ಹೇಳ್ಬೋದು ಆ ಡೈಲಾಗು?
ಏಯ್, ಗಣಸ್ ಬಂದ ನೋಡು.
ಆ ಲೆವೆಲ್ಗೆ ಇನ್ವಾಲ್ವ್ಮೆಂಟ್ ತಗೊಂಡಿದ್ರು.
ಎರಡ್ ಗಂಟೆಯಲ್ಲಿ ಮೂರು ಗಂಟೆಯಲ್ಲಿ ಅಣ್ಣಂಗೋಸ್ಕರ ಪ್ರಾಣ ಕೊಡ್ತೀವಿ ಅನ್ನೋ ರೇಂಜ್ ಆಕ್ಟಿಂಗ್ ಮಾಡ್ತಾವ್ರೆ.
ಏನ್ ಹೇಳೋಣ, ನಮ್ಮ ಮಮ್ಮಿದವ್ರಿಗೆ ಜೊತೆಗೆ ಸಪೋರ್ಟ್ ಮಾಡೋದಷ್ಟೇ.
ಮಧು ಅಂತ ಅಂದ್ಬಿಟ್ಟು ಇವರು ಸೈಲೆಂಟ್ ಫ್ಯೂಚರ್. ಹೆಂಗೆ ಅಂತಂದ್ರೆ ಆ, ಜಾಸ್ತಿ ಯಾವಾಗ್ಲೂ ನಗ್ತಾನೆ ಇರ್ತಾರೆ, ನಗಸೋ ಪ್ರಯತ್ನ ಇರುತ್ತೆ ಅವ್ರ ಆಕ್ಟಿಂಗ್ ಮುಖಾಂತರ. ಬಟ್ ಅವ್ರು ಆಗುತ್ತೋ ಬಿಡುತ್ತೋ, ಬಟ್ ಅವ್ರ ಪ್ರಯತ್ನ ಪಟ್ಬಿಟ್ಟು ನಮ್ ಜೊತೆ ನಿಂತ್ಕೊಂಡ್ರು. ಬಹಳ ಖುಷಿ ಇದೆ ಬ್ರೋ. ನಿಮಗೆ ನೀವು ಇದ್ರ ಬಗ್ಗೆ ಏನ್ ಹೇಳ್ಬೋದು?
ನನಗೆ ತುಂಬಾ ಖುಷಿ ಆಗುತ್ತೆ ಬ್ರೋ.
ಇದು ನನ್ಗೆ ಹೊಸದು, ಬಟ್ ಅನುಭವ ಚೆನ್ನಾಗಿದೆ.
Thank you bro, thank you bro. ಇವರು ಬಾಬು ಅಂತ ಅಂದ್ಬಿಟ್ಟು, ಇವ್ರ ಪಾತ್ರ ಬಂದು ವಿಲನ್ ಜೊತೆ ಇರ್ತಾರೆ. ಜಿಮ್ ಡೈಲಿ ಎಲ್ಲ ಜಿಮ್ಗೆ ಹೋಗ್ತಾರೆ. ಬಟ್ ಇವರ ಇವರ ಬಿಹೇವಿಯರು ಮತ್ತು ಇವ್ರ ಬಾಡಿ ಲ್ಯಾಂಗ್ವೇಜ್ ನೋಡಿ ಇವರನ್ನ ನಾವು ಈ ಫಿಲಮ್ಗೆ ಹಾಕೋಬೇಕು ಅಂತ ಮನ್ಸು ಮಾಡಿದ್ವಿ. ಬಟ್ ಪ್ರತಿ ಹೆಜ್ಜೆಲ್ಲೂ ಇವರು ಕೂಡ ಎಲ್ಲೆಲ್ಲೋ ಇರ್ತಾರೆ, ಎಷ್ಟೋ ಎರಡು ಕಿಲೋಮೀಟರ್, ನಾಲ್ಕು ಕಿಲೋಮೀಟರ್, ಹತ್ತು ಕಿಲೋಮೀಟರ್ ದೂರ ಇರ್ತಾರೆ. ಇಮಿಡಿಯೇಟ್ಲಿ ಫೋನ್ ಮಾಡಿದ್ರೆ ರಿಸೀವ್ ಮಾಡಿ ಪಟ್ಟಂತ ಓಡ್ ಬರ್ತಾರೆ. ಇದಕ್ಕೆ ಬಹಳ ಖುಷಿ ಇದೆ. ನೀವೇನು ಏನು ಹೇಳ್ಬೋದು?
ಏನು ಹೇಳಬೇಕು ಅಂತಂತ ಗೊತ್ತಾಗ್ತಿಲ್ಲ ನಮಗೆ. ತುಂಬ ಚೆನ್ನಾಗಿದೆ ನೋಡಿ. ಆ, ಎಲ್ಲ ರ್ಯಾಗಿಂಗು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ ಕಾಲೇಜಲ್ಲಿ ಅಂತ ಒಂದು ಚಿಕ್ಕದಾಗಿ ಒಂದು ಇದು ಹೇಳ್ತೀನಿ ಅಷ್ಟೇ.
ನನಗೆ ನನ್ನ ಜೊತೆಲೆ ಯಾವಾಗಲೂ ಇರ್ತಾರೆ ಇವರು. ನಾನೊಂದು ನಿರ್ಧಾರ ಮಾಡಿದಾಗ ಆ ನಿರ್ಧಾರಕ್ಕೆ ಹೆಜ್ಜೆಯಾಗಿ ನಿಂತ್ಕೊಂಡಿದ್ದು, ಪ್ರತಿ ಹೆಜ್ಜೆಯಾಗಿ ನಿಂತ್ಕೊಂಡಿದ್ದು ಈ ವ್ಯಕ್ತಿ ಆಗಿರ್ತಾರೆ. ಎಕ್ಸ್ಪೀರಿಯನ್ಸು, ಅದ್ರ ಜೊತೆಗೆ ನಿಮ್ಮ ಒಪಿನಿಯನ್ ಏನಿದೆ ಅಂತ ಹೇಳ್ಬೋದಾ?
ನನಗೆ ವಾತಾವರಣ ಅಂತೂ ತುಂಬಾ ಇಷ್ಟ ಆಗಿದೆ. ಎಲ್ಲ ಹುಡುಗರ್ನು ಕೂಡ ಕರ್ದಿ ಮಾತಾಡಿಸಿ ಅವ್ರನ್ನೆಲ್ಲರೂ ಒಂದು ಮೂವಿಗೆ ಸೇರ್ಸೋದಂದ್ರೆ ಸುಮ್ಮನೆ ತಮಾಷೆ ಅಲ್ಲ. ಆದ್ರೂ ಕೂಡ ಎಲ್ಲ ಸೇರ್ಸೋದಕ್ಕೆಲ್ಲ ಕೂಡ ತುಂಬಾ ಪ್ರೀತಿಯಿಂದ ಸ್ಪಂದಿಸಿದ್ದಾರೆ. ಅದಕ್ಕೆ ಅವ್ರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತೀನಿ. ಇಷ್ಟು ಹೇಳ್ತಾ ಮೂವಿ ಏನು ಚೆನ್ನಾಗಿ ಬರ್ತಾ ಇದೆ ಅಷ್ಟೊತ್ತಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಒಪಿನಿಯನ್ ಏನಿದೆ ಅಂತ ಹೇಳ್ಬೋದಾ?
ಅದೇ ತುಂಬ ಚೆನ್ನಾಗಿತ್ತು. ನನಗೆ ಫಸ್ಟ್ ಶಾರ್ಟ್ ಫಿಲಮು. ನಾನು ಮುಂಚೆ ಎಲ್ಲ ಮಾಡಿರಲಿಲ್ಲ. ಇಲ್ಲಿ ನೋಡಿದ ಮೇಲೆ ಒಂದು ಶೂಟಿಂಗ್ ಹೆಂಗಿರುತ್ತೆ ಅನ್ನೋ ಐಡಿಯಾ ಬಂತು. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಸಾಫ್ಟ್ ಅಂಡ್ ಸ್ವೀಟ್ ಪರ್ಸನ್. ಎಲ್ಲ ಪ್ರತಿ ಹೆಜ್ಜೆಲ್ಲೂ ಕೂಡ ಒಂದಿನ ನನಗೆ ಮುಂಚೆನೇ ಕೊಟ್ಬಿಡಿ, ನಾನು ಕಂಪ್ಲೀಟ್ ನಿಮಗೆ ಅಂತ ಟೈಮ್ ಕೊಟ್ಬಿಡ್ತೀನಿ, ಮುಂಚೆನೇ ಹೇಳ್ಬಿಡಿ ಬ್ರೋ, ನಾನು ಅಲ್ಲಿ ಇರ್ತೀನಿ ಇಲ್ಲಿ ಇರ್ತೀನಿ, ಬೇಜಾರಂತೂ ಮಾಡ್ಕೋಬೇಡಿ, ನನಗೊಂದು ಟೈಮ್ ಅಂತ ಕೊಡಿ, ಒಂದು ಡೇ ಅಂತ ಫಿಕ್ಸ್ ಮಾಡಿ, ನಾನು ಕಂಪ್ಲೀಟ್ಲಿ ಜೊತೆ ಇರ್ತೀನಿ ಅಂತ ಹೇಳಿ ನನಗೆ ಸಮಯ ಕೊಟ್ಟವರು. ನಿಮ್ಮ ಒಪಿನಿಯನ್, ನಿಮ್ಮ ಎಕ್ಸ್ಪೀರಿಯನ್ಸು, ಈ ಟೀಮ್ ವರ್ಕ್ ಹೇಗಿದೆ ಅನ್ನೋದ್ರ ಬಗ್ಗೆ ಹೇಳಿ.
ಆ, ಇಲ್ಲ, ಮೊದಲನೇದಾಗಿ ನಾನು ತುಂಬ thanks ಹೇಳ್ತೀನಿ ಸೂರಿ ಬ್ರೋ ಅವ್ರಿಗೆ. ಯಾಕೆ ಅಂತಂದ್ರೆ ಈ ಥರ ಈ ಥರ ಅನುಭವನೇ ಇಲ್ಲ ನಮಗೆ. ಫಸ್ಟ್ ಆಫ್ ಆಲ್ ಈ ಥರ ಶಾರ್ಟ್ ಮೂವೀಸ್ ಆಗಲಿ, ಈ ಥರ ಅಂದರೆ ಹೊಸ ಫೀಲ್ಡ್ ಹೊಸದಲ್ವಾ, ಅದರಿಂದ ಏನೂ ಗೊತ್ತಿರಲಿಲ್ಲ. ಆದರೆ ಬಂದು ಈ ಥರ ಹಿಂಗೆ ಮಾಡಿ ಅಂತ ಅಪ್ರೋಚ್ ಮಾಡಿದಾಗ ಖುಷಿ ಆಯಿತು. ಅದಕ್ಕಿಂತ ಮುಂಚೆ ನಾನೇ ಹೇಳ್ಬಿಟ್ಟಿದ್ದೆ ಅವ್ರು ಒಂದ್ಸಲಿ, ನಮ್ಮ ಕಾರ್ಡಲ್ಲಿ ನಡ್ಕೊಂಡ್ ಬರುತ್ತಿರ್ಬೇಕಾದ್ರೆ ಯಾವ್ದಾದ್ರು ಒಂದು ಸಣ್ಣ ಕ್ಯಾರೆಕ್ಟರ್ ಕೊಟ್ಬಿಡಿ, ಖುಷಿ ನಿಮ್ಮ ಜೊತೆ ಎಲ್ಲ ಬೆರೆಯೋಕೆ ಅಂತನ. ಸೊ ಅಷ್ಟೇ ನೀಟಾಗಿ ನನಗೆ ಅಂತ ಒಂದು ಕ್ಯಾರೆಕ್ಟರ್ ಕೊಟ್ಟು ಆ, ತುಂಬ ಚೆನ್ನಾಗಿ ನಮ್ಮನ್ನೆಲ್ಲ ಜ- ಸೇರಿಸ್ಕೊಂಡ್ರು ಎಲ್ಲರೊಳಗೆ. ಆ, ತುಂಬ ಖುಷಿ ಆಗುತ್ತೆ. ಸ್ಪೆಷಲಿ thanks, ತುಂಬ ಹತ್ರ ಆಗ್ತಾ ಇದ್ದಾರೆ, ನಮ್ಮ ಹೃದಯಕ್ಕೆ ಹತ್ರ ಆಗ್ತಾ ಇದ್ದಾರೆ ಅವರು.
ಓಕೆ ಗೈಸ್, ಈಗ ನಮ್ಮ ಫಿಲ್ಮ್ ಡೈರೆಕ್ಟ್ರು ಸೂರ್ಯ ಅವರು ಎಲ್ಲರನ್ನೂ ಪರಿಚಯ ಮಾಡಿಕೊಟ್ಟು ಅವ್ರವ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳಿದ್ರು.
ಚಂದೂರ್ ಬಗ್ಗೆ ಹೇಳಬೇಕು ಅಂತಂದರೆ ನನಗೆ ಇವರ ಪರಿಚಯ ಇರಲಿಲ್ಲ ಮೊದಲಿಗೆ. ಸ್ಪಂದಿಸ್ತಾರೆ ಪ್ರತಿ ಹೆಜ್ಜೆಗೂ ಕೂಡ, ಎಷ್ಟೇ ಟೆನ್ಷನ್ ಆಗಲಿ ಎಷ್ಟೇ ಏನೇ ಆಗಲಿ ಆ ಆ ಕ್ಷಣಕ್ಕೆ ಒಂದು ಸ್ವಲ್ಪ ಇದಾಗ್ತಾರೆ. ಬಟ್ ಅದಾದಮೇಲೆ ಆಚೆ ಬಂದಮೇಲೆ ತುಂಬ ನಾರ್ಮಲಾಗಿ ಅವರು ವರ್ತಿಸ್ತಾರೆ. ಎಕ್ಸ್ಪೀರಿಯನ್ಸ್ ಏನಿದೆ ಬ್ರೋ, ಅದ್ರ ಬಗ್ಗೆ ಏನು ಹೇಳ್ಬೋದು?
ಇಲ್ಲ ಬ್ರೋ, ಬೇಜಾರಂತ ಏನಿಲ್ಲ, ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯೆನ್ಸು. ಹೊಸ ಹೊಸ ಫ್ರೆಂಡ್ಸು, ಒಂಥರ ಹೊಸ ಅನುಭವ. ಮುಂಚೆ ಎಲ್ಲ ಮಾಡಿದ್ದೀವಿ ತುಂಬ ಡಿ ಒ ಪಿಗಳಾಗಿ, ಬಟ್ ಇವಾಗ ನಮ್ಮವರು ನಮ್ಮದು ನಮ್ಮ ಕಾಲೇಜು ಅಂತ ಮಾಡ್ತಿರೋದು ಫಸ್ಟ್ ಟೈಮು. ಸೊ ಚೆನ್ನಾಗಿದೆ. ಅದೇ ಹೇಳ್ತಾರಲ್ಲ, ಬರಲಿ ಬರಲಿ ಹೊಸಬ್ರು ಬರ್ಬೇಕು, ಹೊಸ್ತನ ತರ್ಬೇಕು, ಯೂನಿವರ್ಸಿಟಿಲಿ ಒಲೆ ಹೊಸ ಅಲೆನೇ ಎಬ್ಸೋಣ ಬನ್ನಿ.
ಖಂಡಿತ ಧೂಳೇ ಬಿಡಿಸ್ಬಿಡೋಣ. ಎಲ್ಲರಿಗೂ ನನ್ನ ಟೀಮ್ನಲ್ಲಿ ವರ್ಕ್ ಮಾಡ್ತಿರೋಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ thanks. Support ಮಾಡಿ ಪ್ರತಿ ಹೆಜ್ಜೆಲ್ಲೂ ಕೂಡ ನನ್ನನ್ನು ಹೆಜ್ಜೆ ಹೆಜ್ಜೆಗೂ ಕೂಡ ನನಗೆ ಸಪೋರ್ಟ್ ಮಾಡಿದ್ದೀರಾ.
Okay, thank you so much ನಮ್ಮ ಲಾಗ್ನ ಕಂಟೆಂಟ್ನ ಶೂಟ್ ಮಾಡ್ಕೊಡಿದ್ದಕ್ಕೆ.
Welcome welcome.
Finally shooting start ಆಗಿದೆ ನೋಡಿ. ರ್ಯಾಗಿಂಗ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಗ್ಯಾಂಗ್ನಲ್ಲಿ ನಿಲ್ಸವ್ರೆ ನೋಡಿ, ಎಲ್ಲ ಹೆಂಗವ್ರೆ ಬ್ರೋ. ಯಾರನ್ನ ರ್ಯಾಗಿಂಗ್ ಮಾಡ್ತೀರಾ ನೀವು?
ಥೋ ನಿಮ್ಮ
ನೋಡಿ, ನನ್ನೇ ರ್ಯಾಗಿಂಗ್ ಮಾಡ್ತಾರಂತೆ ಇವರು.
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಸರ್, ಈ ತರ ಎಲ್ಲ ಕಾಲೇಜ್ ಬರೋನೆಲ್ಲ ಎದುರಿಸ್ತಾ ಇದ್ದಾರೆ
ಯಾಕೋ ಕ್ಯಾಮ್ರಾ ಇಳ್ಸೋ.
ಯಾಕೆ ಸರ್ ನೀವು ಒಟ್ಟಿಗೆ ಅನ್ನ ತಿಂದ್ರೆ ಎಗ್ ರೈಸ್ ತಿಂತೀರಾ ಸರ್ ನೀವು?
ರಾತ್ರಿ ಎಗ್ ರೈಸ್ ತಿಂದೆ, ಈಗ ಒಂದ್ ಅನ್ನನೇ ತಿನ್ಕೊಂಬಂದೆ.
ಹ್ಮ್, ಅದಕ್ಕೆ ಹಿಂಗೆ ನೀವು ಬೆಳೆ ಬೆಳಗ್ಗೆನೆ ನೀರ್ ಹಾಕೊಂಡ್ ಕುಡಿದ್ಬಿಟ್ಟಾರೆ.
ಬರಸಿಡಿಲು ಬಿಡ್ದಂಗ ಆಗ್ಬಿಡ್ತು.
ಏನ್ ಚಿನ್ನ, ಫೋನ್ ನಂಬರ್ ಇದ್ರೆ ಕೊಡು.
ನಿಮ್ಮ ಮುಂದಿನ ಭವಿಷ್ಯ.
ಓ ಸಖತ್ ರ್ಯಾಗಿಂಗ್ ಮಾಡ್ತಾರೆ. ಓ ನೀವು ನೀವು
ಡೋರ್ ನಂಬರ್ ಇದ್ರೆ ಕೊಡು.
ಡೋರ್ ನಂಬರು ಏನಿದು ಅರ್ಥವೇ ಆಗ್ತಿಲ್ಲ ಈ ಕೇಸು.
ಏನ್ ಅರ್ಥವೇ ಆಗ್ತಿಲ್ವೇ ಈ ಕೇಸು?
ದೇವ, ನೀನ್ ಯಾವ ತರ ರ್ಯಾಗ್ ಮಾಡ್ತೀಯ?
ಅವನು ಒಳ್ಳೇದ್ ಹೇಳೋದು. ಎರಡ್ ಕಡೆಗೆ ಶಕುನಿ ಇದ್ದಂಗ ಒಂಥರ ಎರಡ್ ಕಡೆಗೆ.
ಶಕುನಿ ತರ, ಬಟ್ ಶಕುನಿ ಅಲ್ಲ.
ನೀನು ಮಗಾನೇ ಅಲ್ಲ.
ಕುರುಕ್ಷೇತ್ರ ನಡೆಯೋದಕ್ಕೆ ಆ ಶಕುನಿ ಬೇಕು, ನಮ್ಮ ಈ ಮೂವಿ ನಡೆಯೋದಕ್ಕೆ ನಮ್ಮ ದೋಸ್ತ ಬೇಕು.
ಏನ್ ಮಾತು ಅಂತ ಹೇಳಿದ್ರಿ ಸರ್. ಕ್ಯಾಮ್ರಾಮ್ಯಾನು ವಿಲನ್ಗಳನ್ನೆಲ್ಲ ಸೆಟ್ ಮಾಡ್ತಾವನೆ ಶೂಟಿಂಗಿಗೆ. ಬೇಗ ರೆಡಿ ಮಾಡ್ಕೊಳ್ಳಿ. ಆಯ್ತು.
ನೋವು ಕೊಟ್ಬಿಟ್ರೆ.
ಓಕೆ, ರೆಡಿ, ಎಲ್ಲ ರೆಡಿ ಈಗ. ಬರ್ತಡೇ ಇದೆ ಅಂತೆಲ್ಲ ವಿಶ್ ಮಾಡ್ತೇವೆ, ವಿಶ್ ಮಾಡಿ sir.
Happy birthday. ನಿಮ್ದೇನು birthday? Wish happy birthday.
Thank you so much.
Wish happy birthday.
ನಾಳೆ.
ಫೈರ್ ಎಲ್ಲ ನೋಡಿದೀನಿ ಹೋಗೆ.
ಎಲ್ಲ ರ್ಯಾಗಿಂಗ್ ಮಾಡ್ತಾರೆ. ಹ್ಮ್ ನಿಮ್ಮಲ್ಲಿ ಕಂಪ್ಲೇಂಟ್ ಮಾಡ್ತೀನಿ ನಾನು.
ಮಾಡ್ರಿ.
ಆಕ್ಚುಲಿ ಇವಾಗ ಕ್ಲಾಸ್ ರೂಮ್ದು ಶೂಟ್ ನಡೀತಾ ಇದೆ ನೋಡಿ ಗೈಸ್.
ಬಿಟ್ಟು ಪ್ರಶಾಂತ್ ಅಣ್ಣ ಆಯ್ತಲ್ಲ, ಅವು ಮಣಿ. ನೀವು ಕಾಲ್ ಕಾಲ್ ಮೇಲೆ ಬೀಳ್ತೀರಾ. ಏ ಇರ್ಲಿ ಇರ್ಲಿ, ಇದೆಲ್ಲ ಬೇಡ ಮಗ.
ನಾನು ನಿಮ್ಮ ಪ್ರೀತಿಯ ಬಾಬು. ಫಿಲಮ್ ಶೂಟಿಂಗ್ ಬಗ್ಗೆ ಕೇಳೋಣ ಬನ್ನಿ. ಇಲ್ಲ ಮೇಡಮ್, ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು?
ನಮಗೆ ತುಂಬ ಖುಷಿ ಆಯಿತು. ಎಸ್ಪೆಷಲಿ ಹೇಳಬೇಕು ಅಂದರೆ ನಮ್ಮ ಟೀಚರ್ಸ್ ಎಲ್ಲ, ನಮ್ಮ ಪ್ರೊಫೆಸರ್ಸ್ ಎಲ್ಲ ಇನ್ವಾಲ್ವ್ ಆಗಿದ್ದು ಇಂಟ್ರೆಸ್ಟಿಂಗ್ ಆಗಿತ್ತು. ಎಸ್ಪೆಷಲಿ ನಮ್ಮ ಎಚ್ ಒ ಡಿ ಸರ್ ಮಾಡಿದ್ದು ತುಂಬ ಇಷ್ಟ ಆಯಿತು.
ಥರ ಅನ್ನಿಸುತ್ತೆ.
ಚೆನ್ನಾಗಿತ್ತು. ನಮ್ಮ ಸರ್ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು, ಎಲ್ಲರೂ ಚೆನ್ನಾಗಿ ಆ್ಯಕ್ಟ್.
ಸ್ಟೂಡೆಂಟ್ಸ್
ಸ್ಟೂಡೆಂಟ್ಸು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು, ರಿಯಾಕ್ಷನ್ ಮಾಡಿದ್ರು.
ನಿಮ್ಮ ಹೆಸರು?
ಲಕ್ಷ್ಮಿ.
Okay, thank you.
ತುಂಬ ಇಷ್ಟ ಆಯಿತು. ನಾನು ಅದರಲ್ಲಿ ಒಂದು ಸ್ಮಾಲ್ ಪಾರ್ಟ್ ಮಾಡಿದೆ. So the way you have made, ನೀವು ಗ್ರೂಪಲ್ಲಿ ಮಾಡಿದ್ದು ತುಂಬ ಇಷ್ಟ ಆಯಿತು.
ಮೇಡಮ್ ಏನು?
ಚೆನ್ನಾಗಿದೆ.
ಏನು ಒಂಥರ ಪ್ರೌಡ್ ಫೀಲು. ಯಾಕೆಂದರೆ ಅವರು ಪಾಠ ಮಾಡೋದನ್ನು ನಾವು ಲಿಟ್ರೇಚರ್ ತಗೋ ಸಾಹಿತ್ಯ ತೊಗೊಂಡಿರೋದ್ರಿಂದ ಅವ್ರು ಪಾಠ ಮಾಡೋದು ಅಷ್ಟೇ ನಾವು ನೋಡ್ತಿದ್ವಿ. ಬಟ್ ಅವರು ಆ್ಯಕ್ಟಿಂಗ್ ಮಾಡಿದಾಗ್ಲೇ ಇಷ್ಟು ಇನ್ವಾಲ್ವ್ಮೆಂಟ್ ಆಗಬೇಕು ನಾವು ಸಾಹಿತ್ಯದಲ್ಲಿ ಅಂತ ಅವ್ರನ್ನ ನೋಡಿ ನಮಗೆ ಒಂದು ಇದು ಬರುತ್ತೆ ಅವ್ರ ಬಗ್ಗೆ.
ಈಗ ನಾವು ಯಾವುದೋ ಒಂದು ಶಾರ್ಟ್ ಫಿಲ್ಮ್ನ ಶೂಟ್ ಮಾಡಬೇಕು ಅಂದ್ರೂ, ಫಿಲಮ್ನ ಶೂಟ್ ಮಾಡಬೇಕು ಅಂದ್ರೆ ಎಷ್ಟು ಟೇಕ್ನ ತಗೊಂತೀವಿ.
ಹ್ಞೂ ಒಂದೇ ಟೇಕ್.
ಅದೇ ಈ ಲೆಕ್ಚರರ್ಸ್ಗಳಿಗೆ ಅವ್ರು ಡೈಲಾಗೇ ಕೊಡಲಿಲ್ಲ ನಾವು.
ಅದೇ ಆ್ಯಕ್ಟಿಂಗ್ ಕ್ಲಾಸ್ ಕಲಿತು ಮಾಡಿ ಅವ್ರಿಗಿಂತ ನಮ್ಮ ಲೆಕ್ಚರ್ಸು ಏನು ಮಾಡಿರಲ್ಲ ಒನ್ ಟೇಕಲ್ಲೇ, ಅದು ನಮಗೆ ತುಂಬ ಖುಷಿ ಇದೆ. ಆ್ಯಂಡ್ ನಾವು ಅವ್ರನ್ನ ನೋಡಿ ಇನ್ಸ್ಪೈರ್ ಆಗೋದು ತುಂಬ ಇದೆ.
ಈ ಒಂದು ಫಿಲ್ಮಲ್ಲಿ ನೀವು ಸಹ ಆಕ್ಟ್ ಮಾಡ್ತಾ ಇದ್ದೀರಾ, ನಿಮ್ಮ ಆಕ್ಟಿಂಗ್ ಬಗ್ಗೆ ಮತ್ತೆ ನಿಮ್ಮ ಒಂದು ಕ್ಯಾರೆಕ್ಟರ್ ಬಗ್ಗೆ ಏನನ್ಸುತ್ತೆ?
ನನ್ನ ಆ್ಯಕ್ಟಿಂಗ್ ಬಗ್ಗೆ, ನನ್ನ ಕ್ಯಾರೆಕ್ಟರ್ ಬಗ್ಗೆ, ನನ್ನ ಆ್ಯಕ್ಟಿಂಗ್ ಬಗ್ಗೆ ನೀವು ಹೇಳ್ಬೇಕು ನೋಡ್ಬಿಟ್ಟು ಏನು ಅಂತ.
ನೀವು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ರಿ actually.
Thank you so much, you so much.
ಮತ್ತೆ ನಿಮ್ಮ ಜೊತೆಲಿರೋ ಎಲ್ಲ ನಿಮಗೆ ಸಪೋರ್ಟಿವ್ ಆಗಿದ್ರು.
ಹೌದು.
ಈಗ ಯಾಕೆಂದ್ರೆ ಯಾರಾದರೂ ಒಬ್ರು ಒಂದು ಹುಡುಗಿನ ಕರೆದ್ರೆ ಒಂದೇ ಹುಡುಗಿ ಬಂದ್ರೆ ಅವ್ರು ಬರಲ್ಲ ಆ್ಯಕ್ಚುಲಿ. ಅವ್ರ ಜೊತೆಲಿರೋ ಫ್ರೆಂಡ್ಸ್ ಸಪೋರ್ಟ್ ಮಾಡಿದ್ರೆ ಬರ್ತಾರೆ.
ಹೌದೌದು.
ಆ್ಯಕ್ಚುಲಿ ನಮ್ಮ ಲೆಕ್ಚರ್ಸೇ ಹೇಳಿ ಕೂಡ ಕಳಿಸಿದ್ದು ಹೋಗಿ. ನಮ್ಮ ಡಿಪಾರ್ಟ್ಮೆಂಟಿಂದನೇ ಒಂದು ಶಾರ್ಟ್ ಮೂವಿ ಆಗ್ತಿರೋದು ನಮಗೆ ತುಂಬ ಪ್ರೌಡ್ ಫೀಲ್ ಇದೆ ತುಂಬ.
Thank you.
Thank you, thank you so much.
ನೀವೇನಾದರೂ ಆ್ಯಕ್ಟಿಂಗ್ ಚಾನ್ಸ್ ಸಿಕ್ಕರೆ ಮಾಡ್ತೀರಾ?
ಓಕೆ, ಮಾಡ್ತೀವಿ, ನಮಗೂ ಇಂಟ್ರೆಸ್ಟ್ ಇದೆ.
ನಿಮ್ಗೆ ಯಾವ ಥರ ರೋಲ್ ಕೊಡ್ಬೇಕು, ನಿಮಗೆ ಯಾವ ಥರ ಇಷ್ಟ?
ಯಾವ ಥರ ಕೊಟ್ಟರು ಓಕೆ.
ಎಷ್ಟೊಂದು ಎಷ್ಟೊಂದು ಜನ ಲೈಫಲ್ಲಿ ಇದು ನಡೆದು ಇರುತ್ತೆ. ಅವರಿಗೆ ಅದು ಒಂಥರ ಇದು ಇನ್ಸ್ಪಿರೇಷನ್ ಆಗಿ ತಗೋಬೋದು ಅನಿಸುತ್ತೆ.
ನಾವು ರ್ಯಾಗಿಂಗ್ ಮಾಡೋ ಥರ ಕಾಣಿಸ್ತೀವಿ, ಏನು ಮೇಡಮ್?
ಇಲ್ಲ ಇಲ್ಲ, ನೀವೆಲ್ಲ ಒಳ್ಳೆ ಹುಡುಗರ ಥರ ಕಾಣಿಸ್ತಿದ್ದೀರ. ಒಳ್ಳೆ ಹುಡುಗರು. ಎಲ್ಲ ಹುಡುಗರು ಅದೇ ಥರ ಇರ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಒಳ್ಳೆ ಹುಡುಗರು ಇರ್ತಾರೆ ನಿಮ್ಮ ಥರ. Nagashree.
Thank you so much. Vlog ಎಲ್ಲ ಮಾಡ್ತೀವಿ, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಮೇಡಮ್. ಅದೇ ಮೇಡಮ್ ಫಸ್ಟ್ ಒನ್. ಹಾಂ ಅದೇ ಮೇಡಮ್, ಕೆ ವಿ ಕ್ರಿಯೇಷನ್ಸ್ ಅಂತ. ನಾವು ಶಾರ್ಟ್ ಫಿಲ್ಮು ಅಲ್ಲೇ ಬರ್ತಾ ಇದ್ದೀವಿ ನೋಡಿ ಮೇಡಮ್. ಶಾರ್ಟ್ ಫಿಲ್ಮು ಮತ್ತು ವ್ಲಾಗ್ಸ್ ಎಲ್ಲ ಮಾಡ್ತೀವಿ. ಈ ನಿಮ್ಮ ವಿಡಿಯೋ ಸಹ ಅದೇ ಯೂಟ್ಯೂಬ್ ಚಾನಲ್ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ.
ಕೆ ವಿ ಕ್ರಿಯೇಷನ್ಸಲ್ಲಿ ಒಳ್ಳೆ ಇನ್ಸ್ಪಿರೇಷನ್ಸ್ ವ್ಲಾಗ್ಸ್ ಎಲ್ಲ ಹಾಕ್ತಾರೆ. ಇದನ್ನು ನಾವು ಸಬ್ಸ್ಕ್ರೈಬ್ ಆಗಿದ್ದೀವಿ, ನೀವು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. All the best K V Creations team.
Thank you.
ಇಲ್ಲೇ ಹುಟ್ಟಿದ್ದೀನಿ. ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.